For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚಿಮ್ಮಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
KGF ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ವೈ ಸಂಪಂಗಿ ಅವರಿಗೆ 54ನೇ ವರ್ಷದ ಹುಟ್ಟುಹಬ್ಬದ ನಮ್ಮ ಕ್ಷೇತ್ರದ ಪರವಾಗಿ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ. ಅವರಿಗೆ ದೇವರು ಐಶ್ವರ್ಯ, ಆರೋಗ್ಯ ಮತ್ತು ಸಂಪತ್ತು ಕೊಟ್ಟು ನಮ್ಮ ಈ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಡಬೇಕು ಹಾಗೂ ಮುಂದೆ ರಾಜಕೀಯವಾಗಿ ಚೆನ್ನಾಗಿ ಬೆಳಿಬೇಕು ಅಂತ ನಾನೆಲ್ಲರಲ್ಲಿನೂ ಮನವಿ ಮಾಡ್ಕೊಳ್ತೀನಿ. ಅದರಿಂದ ದೇವರು ಕೂಡ, ದೇವರ ಆಶೀರ್ವಾದ ಕೂಡ ಇರಲಿ ಅಂತ ನಾನು ತಮ್ಮ ಎಲ್ಲರನ್ನು ಕೋರುತ್ತಾ ನಮ್ಮ ನೆಚ್ಚಿನ ಮಾಜಿ ಶಾಸಕರಿಗೆ ತುಂಬಾ ತುಂಬಾ ಹೃದಯದ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ.
ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ.
அன்பார்ந்த பாரதிய ஜனதா கட்சியினுடைய தலைவர்களே, உங்கள் யாவரையும் வருக வருக என்று வரவேற்று எங்களுடைய முன்னாள் சட்டமன்ற உறுப்பினர் ஐயா ஒய் சம்பிங்கனுடைய பிறந்த நாளுக்கு KGF மற்றும் வில்லேஜ் எல்லாம் சேர்ந்து வந்து இன்னைக்கு பிறந்தநாள் விழா சிறப்பாக கொண்டாடப்பட்டு வருகின்றது. இந்த தருணத்தில் எல்லோரும் கேட்டுக்கொண்டு இன்று முயற்சி எடுத்து இன்னிலிருந்து நெக்ஸ்ட் KGF தங்கவயலில் ஐயா ஒய் சம்பிங் எம்எல்ஏ ஆக்கணும் என்று சபதம் எடுத்து இங்க வந்திருக்கும் அனைத்து சார்பாக எங்களுடைய மாண்புமிகு முன்னாள் சட்டமன்ற உறுப்பினர் ஒய் சம்பிங் அவர்கள் 100 ஆண்டு வாழ்க வாழ்கின்ற வாழ்த்தி மீண்டும் தங்கவயல் அரசியல் தங்கவயல் எம்எல்ஏ ஆகி தங்கவயல் மக்களுக்கு நல்லது செய்யும் என்று எல்லா வல்ல இறைவனை வேண்டிக் கொண்டு இதோடு இந்த உரையை முடித்துக் கொள்கிறேன். நன்றி, வணக்கம்.
ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ. ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ, ಇವ ಡಾಕ್ಟ್ರಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ.
KGF ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಆಗಿರ್ತಕ್ಕಂಥ ಅಣ್ಣ ಸಮಾನರಾದಂಥ ಸಂಪಂಗಣ್ಣವರ 54ನೇ ಹುಟ್ಟುಹಬ್ಬದ ಶುಭಾಶಯಗಳು. ಗ್ರಾಮಾಂತರ ಭಾಗದ ಎಲ್ಲ ನಮ್ಮ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ಶುಭವನ್ನು ಕೋರುತ್ತಾ, ಅದೇ ಥರ ನಮ್ಮ ಬಾಮೈದ ಎನ್.ಜಿ. ಹುಲ್ಕೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಸುನಿಲ್ ರವರಿಗೂ ಸಹ ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ KGF ಕ್ಷೇತ್ರ ಅಭಿವೃದ್ಧಿ ಆಗಬೇಕಂದ್ರೆ ಸಂಪಂಗಣ್ಣವರು ಶಾಸಕರಾಗಬೇಕು, ಮಂತ್ರಿಗಳಾಗಬೇಕು, ರಾಜಕೀಯವಾಗಿ ದೇವರು ಅಷ್ಟೈಶ್ವರ್ಯ ಕೊಟ್ಟು ಬೆಳಿಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವೈ ಸಂಪಂಗಿಯವರ 54ನೇ ವರ್ಷದ ಹುಟ್ಟುಹಬ್ಬ. ಅದಕ್ಕೆ ನಾವು ಇದು ಸ್ವಲ್ಪ ಸರಳವಾಗಿ ಮಾಡೋಣ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಕಾರಣಾಂತರಗಳಿಂದ ನಾವು ಅದನ್ನು ಹೇಳ್ಕೊಳ್ಳೋದು ಬೇಡ. ಅದು ಆ್ಯಕ್ಚುಲಿ 20 ಜುಲೈ 27ವರೆಗೂ ಮಾಡಬಾರ್ದಾಗಿತ್ತು.
ಅವರ ಆದೇಶದಂತೆ, ಮಾಜಿ ಶಾಸಕರ ಆದೇಶದಂತೆ.
ಆದೇಶದಂತೆಯೇ ನಾವು ಸ್ವಲ್ಪ ಸರಳವಾಗಿ ಮಾಡಿದ್ದೀವಿ. ಆದ್ದರಿಂದ ಇಲ್ಲಿ ಏನಂದರೆ ನಾವು ಹಾಸ್ಪಿಟ್ಲಲ್ಲಿ ರೋಗಿಗಳಿಗೆ ಹಣ್ಣು, ಸ್ವಲ್ಪ ಬ್ರೆಡ್ಡು ಎಲ್ಲನೂ ಕೊಟ್ಟು ಅವರಿಗೆ ಎಲ್ರಿಗೂ ಇದಾಗಲಿ ಅನ್ನೋ ಉದ್ದೇಶದಿಂದ ಅವರ ಜ್ಞಾಪಕಾರ್ಥ ಕೊಟ್ಟಿದ್ದೀವಿ. ಅವ್ರಿಗೆ ಈ ಹುಟ್ಟಿದ ಹಬ್ಬದಿಂದ ಅವ್ರಿಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ದೇವರು ಒಳ್ಳೆ ಕೊಳ್ಳಿ ಅಂತ ಹೇಳ್ಬಿಟ್ಟು ಇದು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಅದೇ ರೀತಿ ಹೆಚ್ಚಿನ ಅವರಿಗೆ ಧೈರ್ಯ ಕೊಟ್ಟು ನಮ್ಮ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿನೂ ಮಾಡೋಕ್ಕೆ ಒಳ್ಳೆ ಇದು ಮಾಡಲಿ ಅನ್ನೋದು ನಮ್ಮ ಈ ಹುಟ್ಟದ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಎಲ್ಲರ ಮುಖಾಂತರವಾಗಿ ಹೇಳ್ತಾರೆ. ಅದೇ ನಮ್ಮ ಮಾಜಿ NG Hulkur ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುನೀಲ್ ಅವ್ರಿಗೂ ಇವತ್ತೇ ಹುಟ್ಟಿದ ಹಬ್ಬ ಇರೋದ್ರಿಂದ ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಹಾಗೂ ದೇವರು ಆಶೀರ್ವಾದ ಕೊಟ್ಟು ಎಲ್ಲನೂ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಡಲಿ ಅಂತ ಎಲ್ಲರ ಪರವಾಗಿ ನಾನು ಕೋರ್ಕೊಳ್ತೇನೆ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಮಾತು.
KGF ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸಂಪಂಗಿನವರ 54ನೇ ಹುಟ್ಟುಹಬ್ಬವನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ಮತ್ತು ಬೆಡ್ಡನ್ನು ವಿತರಣೆ ಮಾಡುವ ಮೂಲಕ ಸರಳವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಕ್ಷೇತ್ರದಲ್ಲಿ ಸುಮಾರು 10 ವರ್ಷಗಳ ಕಾಲ ಅಭಿವೃದ್ಧಿಯನ್ನು ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಜನಪ್ರಿಯ ನಾಯಕರು ಸಂಪಂಗಿನವರು ಈ ಕ್ಷೇತ್ರದ ಜನರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯವನ್ನು ಮತ್ತೊಂದು ಸಲ ಅವ್ರಿಗೆ ಹೇಳ್ತಾ, ಆರೋಗ್ಯ, ಐಶ್ವರ್ಯ, ಸುಖ, ಸಂಪತ್ತು, ಆರೋಗ್ಯವನ್ನು ಕೊಟ್ಟು ಹಾಗೂ ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯ ಕ್ಷೇತ್ರದ ಉನ್ನತ ಸ್ಥಾನಮಾನ ಸಿಗಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಎಲ್ಲರ ಪರವಾಗಿ ಕೂಡ ಇವತ್ತು ನಮ್ಮ KGF ವಿಧಾನಸಭಾ ಕ್ಷೇತ್ರದ ಎಲ್ಲರ ಪರವಾಗಿ ಮತ್ತು ಆಂಧ್ರದಿಂದ ಕೂಡ ಅವರ ಅಭಿಮಾನಿಗಳು ಕೂಡ ಇಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರ ಪರವಾಗಿ ಕೂಡ ಮತ್ತೊಂದು ಸರಿ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತಾ ಅವರಿಗೆ ಒಳ್ಳೆಯ ಸ್ಥಾನಮಾನ ಸಿಗತ್ತೆ. ನಾವೆಲ್ಲ ಕೂಡ ಕಾದ್ ನೋಡ್ತಾ ಇದ್ದೀವಿ. ಇಲ್ಲಿ ಇನ್ನೊಂದು ಸಿಹಿ ಸುದ್ದಿ ಏನಂತಂದ್ರೆ, ಸುಮಾರು ಒಂದು 3000 ಜನಕ್ಕೆ ಉದ್ಯೋಗ ಅವಕಾಶವನ್ನು ಕಲ್ಪಿಸುವಂತ ನಿಟ್ಟಿನಲ್ಲಿ ಅವರು ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಇದೇ ರೀತಿ ಇನ್ನಷ್ಟು ಇಲ್ಲಿ ಏನು ನಿರುದ್ಯೋಗಿಗಳಿದ್ದಾರೆ ಅವ್ರಿಗೂ ಕೂಡ ಉದ್ಯೋಗ ಕಲ್ಪಿಸುವಂತ ಕೆಲಸ ಮಾಡಲಿ. ಅವ್ರ ಹುಟ್ಟುಹಬ್ಬದಿಂದನೇ ಇವತ್ತಿಂದ ಪ್ರಾರಂಭ ಆಗತ್ತೆ. ಆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಮತ್ತೆ ಯಾವುದೇ ಕಷ್ಟ ಸುಖ ಬಂದರೂ ಕೂಡ ಅವ್ರು ನಮ್ಮ ಜೊತೆಗಿದ್ದು ನಿಂತು ಕೆಲಸ ಮಾಡುವಂತಹ ಒಂದು ಜನಪ್ರಿಯ ನಾಯಕ ನಮ್ಗೆಲ್ಲರೂ ಕೂಡ ಸಿಕ್ಕಿದ್ದಾರೆ. ಅವ್ರಿಗೆ 54ನೇ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತಾ ಆ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಮಾನ್ಯವಾಗಿ ಒಂದು ಪಕ್ಷ ಅಂತಂದಾಗ ಪಕ್ಷದ ಒಳಗಡೆ ಇರ್ತಕ್ಕಂಥ ಜವಾಬ್ದಾರಿತ ಪ್ರಮುಖರು ಮತ್ತು ನಮ್ಮ ಗ್ರಾಮಾಂತರ ಭಾಗದ ಅಧ್ಯಕ್ಷರಾದಂಥ ಸ್ವಾಮಿಗಳು ಮತ್ತು ಕಾರ್ಯಕರ್ತರು, ಮುಖಂಡರು, ಇವರೆಲ್ಲರೂ ಕೂಡ ಆಯಾ ಮುಖಂಡರುಗಳನ್ನು ಆ ಕ್ಷೇತ್ರದ ಶಾಸಕರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಅವರ ಅಭಿಮಾನಿಗಳು ಇಲ್ಲ ಕಾರ್ಯಕರ್ತರಂತನೋ ನಮ್ಮ ನಾಯಕರಂತನೋ ಅವರ ಪ್ರೀತಿ ಮಮತೆಯಿಂದ ಈ ರೀತಿ ಹುಟ್ಟಿದ ದಿನಗಳನ್ನು ಆಚರಣೆ ಮಾಡ್ತಕ್ಕಂಥದ್ದು ಸಹಜವಾಗಿ ನಡೀತದೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳಿದ್ದೆ, ನೀವ್ಯಾರು ಕೂಡ ಹುಟ್ಟಿದ ದಿನವನ್ನು ಭಾಳ ವಿಜೃಂಭಣೆಯಿಂದಾಗಲಿ ಮತ್ತು ಬೇರೆ ಕಾರ್ಯಕ್ರಮಗಳ ರೂಪದಲ್ಲಿ ಆಚರಣೆ ಮಾಡೋದು ಬೇಡ ಅಂತ ಹೇಳಿದ್ದೆ ನಾನು. ಆದರೆ ಅವರು ಅನೇಕ ವರ್ಷಗಳಿಂದ ಮಾಡ್ಕೊಂಬಂದಿರೋ ಮನ್ಸು ಒಪ್ಪಬೇಕಲ್ಲ, ಹಂಗಾಗಿ ಅವರು ಪ್ರೀತಿಯಿಂದ ಈಗ ಬಂದು ನನಗೆ ಶುಭ ಹಾರೈಸಿದ್ದಾರೆ. ಆ ಶುಭವನ್ನು ನಾನು ಅವರೆಲ್ಲರ ಪರವಾಗಿ ಅವ್ರಿಗೇನೇ ಸಮಸ್ಯೆ ಬರಲಿ ಎಲ್ಲದಕ್ಕೂ ನಾನು ಬೆನ್ನೆಲುಬಾಗಿ ನಿಲ್ಲುವಂಥ ಒಂದು ಜವಾಬ್ದಾರಿಯ ಶುಭ ಹಾರೈಕೆ ಅಂತ ನಾನು ಸ್ವೀಕಾರ ಮಾಡ್ತೀನಿ.
ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮೆಲ್ಲ ಮುಖಂಡರುಗಳು ಬಂದಿದ್ದಾರೆ. ಇನ್ನೂ ಬಂದು ಮಾತಾಡಿ ನನಗೆ ಒಳ್ಳೇದಾಗ್ಲಿ ಅಂತ ಬಯಸೋರು ಇದ್ದಾರೆ. ಮತ್ತು ದೂರದಲ್ಲಿರ್ತಕ್ಕಂಥವ್ರು ದೂರವಾಣಿ ಮೂಲಕ ಸುಮಾರು ಜನ ಬೆಳಗ್ಗೆಯಿಂದ ಕೂಡ ಶುಭವನ್ನು ಹಾರೈಸಿದ್ದಾರೆ. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ, ದೇವರು ಭಗವಂತ ಅವ್ರಿಗೆಲ್ರಿಗೂ ಕೂಡ ಆಯಸ್ಸು ಆರೋಗ್ಯ ಕೊಡಲಿ, ಹಣಕಾಸು ಅವರವ್ರ ಸಾಮರ್ಥ್ಯದ ಮೇಲೆ ಭಗವಂತ ಕರುಣಿಸ್ಲಿ. ಎಲ್ಲರಿಗೂ ಅವಶ್ಯಕತೆ ಇದೆಯಲ್ಲ, ಹಂಗಾಗಿ ನಾವೆಲ್ಲರೂ ಒಂದು ತಾಯಿ ಮಕ್ಕಳಾಗಿ ಹೋಗ್ಬೇಕು. ಎಲ್ಲ ಸಂದರ್ಭದಲ್ಲೂ ಕೂಡ ರಾಜಕೀಯ ಮಾಡೋಕ್ಕಾಗಲ್ಲ, ಎಲ್ಲ ಸಂದರ್ಭದಲ್ಲೂ ಕೂಡ ನಾವು ಇನ್ನೊಬ್ಬರನ್ನ ಟೀಕೆ ಮಾಡೋಕ್ಕಾಗಲ್ಲ. ದೇಶ ಅಂತ ಬಂದಾಗ, ಸಂಸ್ಕಾರ ಅಂತ ಬಂದಾಗ, ಶುಭ ಕಾರ್ಯಗಳಂತ ಬಂದಾಗ, ಮತ್ತೆ ಹಬ್ಬ ಹರಿದಿನಗಳು ಈ ಥರ ದಿನಗಳು ಬಂದಾಗ ನಾವೆಲ್ಲರೂ ಕೂಡ ಒಂದು ಅನ್ನುವಂಥ ಪ್ರೀತಿ ವಿಶ್ವಾಸವನ್ನು ಗಳಿಸ್ತಕ್ಕಂಥದ್ದೇ ನಮ್ಮೆಲ್ಲರ ನಮ್ಮ ಧರ್ಮದ ಮತ್ತು ಎಲ್ಲ ಆಚಾರ ವಿಚಾರ ವೈಚಾರಿಕತೆ ಹಿನ್ನೆಲೆಯಿಂದ ಬಂದಂಥವರೆಲ್ಲರೂ ಕೂಡ ಅದನ್ನು ಮೈಗೂಡಿಸ್ಕೊಳ್ತಾರೆ. ಆ ಹಿನ್ನೆಲೆಯಲ್ಲಿ ನಾನು ಅವರ ಪ್ರೀತಿಯನ್ನು ನಾನು ಧಿಕ್ಕರಿಸದೆ ಸ್ವೀಕಾರ ಮಾಡಿದ್ದೀನಿ. ಅವರೆಲ್ಲರ ಪ್ರೀತಿಗೆ ನಾನು ಋಣಿಯಾಗಿರ್ತೇನೆ. ಮುಂದೆನೂ ಕೂಡ ಅವರ ಸೇವೆಯನ್ನು ಮಾಡಲಿಕ್ಕೆ ನಾನು ಬದ್ಧವಾಗಿದ್ದೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಸಾರ್ವಜನಿಕ ವಲಯದಲ್ಲಿ ಚುನಾವಣೆಗಳು ಬಂದಾಗ ಇಲ್ಲ ಯಾವ್ದಾರ ಅನಿರೀಕ್ಷಿತ ಘಟನೆಗಳು ನಡೆದಾಗ ಸಾಮಾನ್ಯವಾಗಿ ಚರ್ಚೆಗೆ ನಮ್ಮ ಹೆಸರುಗಳು ಬಂದಾಗೆಲ್ಲ ಜನ ಈ ರೀತಿ ಮಾತಾಡ್ತಾರೆ. ಅದು ನಿಜನೂ ಕೂಡ ಇರ್ಬೋದೇನೋ. ಬಟ್ ನಾವು ನಮ್ಮ ಕಾರ್ಯಕರ್ತರು ನಂಬಿರ್ತಕ್ಕಂಥವ್ರಿಗೆ ಬರುವಂಥ ದಿನಗಳಲ್ಲಿ ಕಾರ್ಯಕರ್ತರು ಚುನಾವಣೆಗಳು ಬರುವಂಥದ್ದು, ಅವರನ್ನ ಗೆಲ್ಲಿಸಿ ಆ ಸ್ಥಾನದಲ್ಲಿ ಅವ್ರನ್ನ ಕೂರಿಸಿ ನಾವು ಕಣ್ತುಂಬ ನೋಡಿ ನಾವು ಆನಂದಿಸುವಂಥ ದಿನಗಳು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಅದಕ್ಕೆ ಇದೊಂದು ನಾವು ಚಾಲೆಂಜಾಗೆ ತಗೊಳ್ತೀವಿ. ಅದಕ್ಕೆ ಬೇರೆ ಪಕ್ಷದವರು ಮತ್ತೆ ಬೇರೆ ಬೇರೆ ಮುಖಂಡರುಗಳೆಲ್ಲ ಕೂಡ ಇನ್ನು ಮುಂದೆ ಸಂಪಂಗಿಯವರು ಕಾರ್ಯಕ್ರಮಗಳಲ್ಲಿ ಮತ್ತೆ ಸಂಘಟನೆಗಳಲ್ಲಿ ಇನ್ನೂ ಹೆಚ್ಚಾಗಿ ಪಾಲ್ಗೊಳ್ತಾರೆ, ಮಾಡ್ತಾರೆ ಅನ್ನುವಂಥ ನಂಬಿಕೆ ವಿಶ್ವಾಸ ಅವ್ರಿಗಿದೆ. ಒಂದಂತೂ ಕ್ಷೇತ್ರದಲ್ಲಿ ಮತ್ತೆ ಜಿಲ್ಲೆಯಲ್ಲಿ ಒಂದು ಪ್ರಚಲಿತವಾದಂಥ ಮಾತೇನಂತ ಹೇಳಿದ್ರೆ, ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ, ವ್ಯವಸ್ಥಿತವಾಗಿ ಕಾರ್ಯಕ್ರಮಗಳು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮ ಮೇಲೆ ನಂಬಿಕೆಯಾಗಿ ಇಟ್ಟಿದ್ದಾರೆ. ಅದಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ನಾವು ಇನ್ನಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡ್ತೇವೆ.
ಈಗ ಮುಖ್ಯವಾಗಿ ವರ್ತೂರು ಪ್ರಕಾಶ್ ಅವರ ಒಂದು ಹೇಳಿಕೆ 2 ದಿವಸದಿಂದ ಸಂಪೂರ್ಣವಾಗಿ ವೈರಲ್ ಆಗೋಗಿದೆ. ಅದಕ್ಕೆ ನೀವು ಸ್ಪಷ್ಟೀಕರಣ ಕೊಡೋದಾದ್ರೆ ಏನ್ ಕೊಡ್ಲಿ?
ಇಲ್ಲ, ನಾನು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದೆ. ನಾನು ಮತ್ತೆ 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 ಕೊಡೋದ್ರಲ್ಲಿ ಸೂಕ್ತ ಇಲ್ಲ ಅನ್ನೋದೊಂದು ನಾನು ತೀರ್ಮಾನ ಮಾಡಿದ್ದೇನೆ. ನಾನು ಅದನ್ನ ಜೀವಂತವಾಗಿ ಇಟ್ಟರೆ ಚರ್ಚೆಗೆ ವಸ್ತು ಆಗ್ತದೆ, ಸುಮ್ಮನೆ ಇದ್ರೆ ಅದಕ್ಕೆ ಉತ್ತರ ಆಗ್ತದೆ ಅಂತ ಭಾವಿಸಿದ್ದೀನಿ. ಮತ್ತೆ ಅದ್ರ ಬಗ್ಗೆ ಮಾತಾಡೋದೇನು ಸೂಕ್ತ ಇಲ್ಲ.
ಇಲ್ಲ, ದೂರು ಕೊಡ್ತೀನಿ ಅಂತ ಹೇಳಿದ್ದಾರೆ, ಹೈಕಮಾಂಡ್ ದೂರು ಕೊಡ್ತೀನಿ ನಿಮ್ಮ ವಿರುದ್ಧವಾಗಿ.
ಅವ್ರು ಸ್ವತಂತ್ರ ಇದ್ದಾರೆ ದೂರು ಕೊಡಕ್ಕೆ, ನಾವು ಯಾರು ಕಟ್ಟಾಕೋಕ್ಕೂ ಆಗೋದಿಲ್ಲ. ತಡ ಮಾಡಿದ್ರೆ ಹೋಗಿ ಕೊಟ್ಬಿಡ್ಲಿ ದೂರನ್ನ.
ಅದಕ್ಕೆ
ದೂರು ಕೊಡೋದಕ್ಕೆ ಹೇಳಿ ಕೇಳಿ ಕೊಡಬಾರ್ದು, ಹೋಗಿ ಕೊಟ್ಬಿಟ್ಟು ಬರ್ಲಿ, ಸಂತೋಷ. ನಾವೇನು ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗೋದು. ಸಂಪಂಗಿ ಅವರ ವಿಷಯಗಳು ಮತ್ತೆ ನಾವು ತೆಗೆದುಕೊಳ್ತಕ್ಕಂಥ ತೀರ್ಮಾನಗಳು, ಆಮೇಲೆ ಎಷ್ಟು ವರ್ಷಗಳಿಂದ ಬಿಜೆಪಿಯಲ್ಲಿ ಸಕ್ರಿಯವಾಗಿ ನಾವು ಏನೇನು ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ದೀವಿ ಅನ್ನೋದು ಕೂಡ ಜನರ ಮುಂದೆ ಇದೆ, ತೆರೆದ ಪುಸ್ತಕ. ಆಮೇಲೆ ಅವರೆಲ್ಲ ದೊಡ್ಡ ನಾಯಕರುಗಳು, ಮಂತ್ರಿಗಳಾದಂಥವ್ರು. ನಾನು ಅನಾಗರಿಕವಾಗಿ ನಾವು ಮಾತಾಡಕ್ ಹೋಗೋದಿಲ್ಲ. ಸಂಸ್ಕಾರ ಉಳ್ಳಂತ ನಮ್ಮ ಪಕ್ಷ, ಸಂಸ್ಕಾರದಿಂದಲೇ ನಾವು ಮಾತಾಡ್ಬೇಕು. ಮಾಜಿ ಮಂತ್ರಿಗಳು ಅವ್ರು ಏನ್ ಬಂದು ಬಾಯಿಗೆ ಬರ್ತದನ್ನ ಮಾತಾಡಕ್ಕೆ ಅವ್ರದ್ದು ಸ್ವತಂತ್ರರಿದ್ದಾರೆ. ಮೊನ್ನೆನೂ ನನ್ನ ಬಗ್ಗೆ ಮಾತಾಡಿದ್ದಾರೆ, ದಿನಾನೂ ಮಾತಾಡ್ಲಿ, ಇನ್ನು ಮುಂದಕ್ಕೂ ಮಾತಾಡ್ಲಿ. ದೇವ್ರವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಷ್ಟೇ. ನಾನು ಮತ್ತೆ ಏನು ಮಾತಾಡ್ತೀನಿ,
ಅಂದ್ರೆ ಅವ್ರ ಮಾತು ಯಾವುದು ಅದರಲ್ಲಿ ಸತ್ಯಾಂಶ ಇಲ್ಲ ಅನ್ನೋದು.
ಸತ್ಯಾಂಶ ಇಲ್ಲ ಹೌದು ಅನ್ನೋದಕ್ಕೆ ನನ್ನ ಕ್ಷೇತ್ರದ ಜನ ತೀರ್ಮಾನ ಮಾಡ್ತಾರೆ. ನನ್ನನ್ನು ಓಟಾಗಿ ಗೆಲ್ಸೋದು ಅವರು, ನನ್ನನ್ನು ಪ್ರೀತಿಯಿಂದ ಆಶೀರ್ವಾದ ನಮ್ಮ ಮನೆ ಮಗ ಅಂತ ಅಪ್ಕೊಳ್ಳೋದು ಅವರು, ವರ್ತೂರ್ ಪ್ರಕಾಶ್ ಅವರಲ್ಲ. ವರ್ತೂರ್ ಪ್ರಕಾಶ್ ಅವ್ರು ಬಂದು ಇಲ್ಲೇನು ಓಟ್ ಹಾಕಲ್ಲ, ಅವ್ರದ್ದು ಇಲ್ಲಿ ಓಟು ಇಲ್ಲ. ಇಲ್ಲಿನ ಜನ ನಾನು ಪ್ರಶ್ನೆ ಮಾಡ್ಬೇಕು, ಇಲ್ಲಿನ ಜನ ನನ್ಗೆ ಆಶೀರ್ವಾದ ಮಾಡ್ಬೇಕು, ಅವ್ನು ನನ್ನ ಹೊಗಳೋದು ತೆಗಳೋದು. ಅದಕ್ಕಾಗಿ ನಾನು ಇಷ್ಟಕ್ಕೆ ಸೀಮಿತವಾಗಿ. ಧನ್ಯವಾದ.
KGF ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ಜನಪ್ರಿಯ ಮಾಜಿ ಶಾಸಕರು, ಹುಟ್ಟಿನಿಂದಲೇ ಹೋರಾಟಗಾರ ಅಂತ ಹೇಳ್ಬೋದು. ಇಡೀ ರಾಜ್ಯದಲ್ಲಿ ಹೋರಾಟದಿಂದ ಹೆಸರನ್ನು ಪಡೆದಕ್ಕಂಥ ನಮ್ಮ ಸಂಪಂಗಿನವರು ಇವತ್ತು 54ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ಎಲ್ಲರ ಪರವಾಗಿ ಕೂಡ ನಾನು ನಮ್ಮ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತಾ, ಅವರಿಗೆ ಆರೋಗ್ಯ, ಐಶ್ವರ್ಯ, ಸಂಪತ್ತು, ಸುಖ ಎಲ್ಲವನ್ನು ಕೊಟ್ಟು ಮುಂದಿನ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಮಾನ ಸಿಗಬೇಕು ಅಂತೇಳಿ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಈಗಾಗಲೇ ಸುಮಾರು 10-15 ವರ್ಷಗಳಿಂದ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡ್ತಾ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ನಮ್ಮೆಲ್ಲ ಖುಷಿಯಿಂದ ಇರ್ತಕ್ಕಂಥ ವಿಚಾರ ಅಂದ್ರೆ, ಇಲ್ಲಿ 5,000 ಜನಕ್ಕೆ ಇವತ್ತು ನಿರುದ್ಯೋಗ ಉದ್ಯೋಗವನ್ನು ಕೊಡುವಂತ ಸೃಷ್ಟಿಯನ್ನು ಮಾಡಿದರೆ, ಮತ್ತಷ್ಟು ಆ ದೇವರು ಇನ್ನೂ ಶಕ್ತಿ ಕೊಡಿ, ಇನ್ನೊಂದು 5,000 ಜನಕ್ಕೆ ಈ ಉದ್ಯೋಗವನ್ನು ಕೊಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡಲಿ ನಮ್ಮ ಅಣ್ಣವರು ಅಂತ ಹೇಳ್ತಾ, ಆ ಸ್ವಾಮಿ ಕೋಟಿಲಿಂಗೇಶ್ವರ ದೇವರ ನಮ್ಮ ಅಣ್ಣನಿಗೆ ಒಳ್ಳೆಯ ಆಶೀರ್ವಾದ ಕೊಟ್ಟು ಮುಂದಿನ ಶಾಸಕರಾಗಿ ಮಾಡಿ ಈ ರಾಜ್ಯದಲ್ಲಿ ಸಚಿವರಾಗಿ ನಾವು ನೋಡ್ಬೇಕು ಅಂತೇಳಿ ಎಲ್ಲ ಕಾರ್ಯಕರ್ತರು ಬಹಳ ಮುಂಚೂಣಿಯಲ್ಲಿದ್ದೇವೆ, ಹುಮ್ಮಸ್ಸಲ್ಲಿದ್ದೀವಿ.